ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ದೇವಸ್ಥಾನದಲ್ಲಿ ಮಾಡಿರ್ತಕ್ಕಂಥ ಪ್ರಸಾದ ಅಂದರೆ ನಮ್ಮೆಲ್ಲರಿಗೂ ಇಷ್ಟ ಅಲ್ವಾ? ಬನ್ನಿ ಅದನ್ನು ಮನೇಲೇ ಮಾಡ್ಕೊಳ್ಬೋದು. ಇಲ್ಲಿ ಒಂದು ಕಾಲು ಬಟ್ಲಷ್ಟು ನಾನು, ಒಂದು ಅರ್ಧ ಬಟ್ಲಷ್ಟು ನಾನು ಅವಲಕ್ಕಿನ ತೊಗೊಂಡಿದ್ದೀನಿ. ಅವಲಕ್ಕಿನ ಚೆನ್ನಾಗಿ 2 ಬಾರಿ ತೊಳೆದು ಈ ಥರ ಇಟ್ಕೊಳ್ಬೇಕಾಗತ್ತೆ. ಪೂರ್ತಿ ಹಿಂಡಿ ಇಟ್ಕೊಳ್ಬೇಡಿ, ಏಕೆಂದರೆ ಅರಳ್ಕೊಳ್ಬೇಕು. ಇದನ್ನು ಬೆಲ್ಲದ ನೀರಿಗೆ ಹಾಕೋದ್ರಿಂದ ಮೊದಲನೇ ಅವಲಕ್ಕಿ ಅರಳ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ತಳ ದಪ್ಪ ಇರೋವಂಥ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ತುಪ್ಪ 2 ಸ್ಪೂನಷ್ಟು ಹಾಕ್ಕೊಂಡು ಮೊದಲು ನಾವು ಗೋಡಂಬಿ ಮತ್ತು ಬಾದಾಮಿನ ಹುರ್ಕೊಳ್ಬೇಕಾಗತ್ತೆ. ಮೊದಲೇ ದ್ರಾಕ್ಷಿ ಹಾಕ್ಬಿಟ್ರೆ ಏನಾಗುತ್ತೆ ಅಂತಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಮೊದಲು ಗೋಡಂಬಿ ಮತ್ತು ಬಾದಾಮಿನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ಹುರಿದು ಲಾಸ್ಟಲ್ಲಿ ಇನ್ನೇನು ಆಯ್ತಪ್ಪ ಅನ್ಬೇಕಾದ್ರೆ ದ್ರಾಕ್ಷಿನ ಹಾಕಿ ಚೆನ್ನಾಗಿ ಅದು ಉಬ್ಬಿದ ನಂತರ ಎತ್ತಿಟ್ಕೊಳ್ಬೇಕಾಗತ್ತೆ ಸೈಡ್ಗೆ. ನೋಡಿ, ಇವಾಗ ಹಾಕ್ಕೊಂಡಿದ್ದೀನಿ ದ್ರಾಕ್ಷಿನ. ನೀವು ಎಷ್ಟು ಬೇಕಾದರೂ ಇದನ್ನು ಹಾಕ್ಕೊಳ್ಬೋದು. ಎಷ್ಟು ತುಂಬ ಚೆನ್ನಾಗಿರುತ್ತೆ. ಆ ಒಂದು ಪೊಂಗಲ್ ಒಳಗಡೆ ಮಧ್ಯ ಮಧ್ಯ ದ್ರಾಕ್ಷಿ ಗೋಡಂಬಿ ಎಲ್ಲ ಸಿಗ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತಲ್ವ. ಹಾಗಾಗಿ ಇವಾಗ ತಕ್ಷಣಕ್ಕೆ ನಾವು ಸೀಸ್ಬಾರ್ದು. ಯಾವ ಒಂದು ಡ್ರೈ ಫ್ರೂಟ್ಸನ್ನು ಕೂಡ ಈ ಸಿಹಿ ಪದಾರ್ಥಗಳಲ್ಲಿ ಸೀದೋದ್ರೆ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ಇವಾಗ ಅದೇ ಬೌಲಲ್ಲಿ, ಯಾವ ಬೌಲಲ್ಲಿ ಅವಲಕ್ಕಿ ತೊಗೊಂಡಿದ್ದೆ ನೋಡಿ, ಇವಾಗ ಅರ್ಧ ಬೌಲಷ್ಟು ಅವಲಕ್ಕಿ ತೊಗೊಂಡಿದ್ದಲ್ವಾ, ಹಾಗಾಗಿ ಕಾಲು ಬೌಲಷ್ಟು ನಾನು ಇದನ್ನು ನೀರನ್ನ ತೊಗೊಂಡಿದ್ದೀನಿ. ಅದೇ ಕಾಲು ಬೌಲಲ್ಲಿ ನಾನು ಬೆಲ್ಲನ ತೊಗೊಂಡಿದ್ದೀನಿ. ಇದು ಆರ್ಗಾನಿಕ್ ಬೆಲ್ಲನ ನಾನು ಬಳಸ್ತಾ ಇರೋದ್ರಿಂದ ಯಾವುದೇ ರೀತಿ ಶೋಧಿಸಿಲ್ಲ. ನೀವೇನಾದರೂ ಅಚ್ಚ ಬೆಲ್ಲ ತಗೋತೀರಾ ಅಂದರೆ ಒಂದ್ಸಲಿ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಆ ನೀರನ್ನು ನೀವು ಸೋದಿಸ್ಕೊಂಡು ಬಳಸ್ಕೋಬೇಕಾಗತ್ತೆ. ಇವಾಗ ಏಲಕ್ಕಿನೂ ಕೂಡ ಹಾಕೊಂಡೆ. ಏಲಕ್ಕಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ತೆಂಗಿನಕಾಯಿನ ಮಿಸ್ ಮಾಡೋಕೆ ಹೋಗಬೇಡಿ. ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಒಂದೆಳೆ ಪಾಕ ಬರಬಾರ್ದು. ಇವಾಗ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಏನು ಹಾಕ್ತಾ ಇದ್ದೀನಿ ಅಂದರೆ ಕರ್ಪೂರ. ಕರ್ಪೂರ ಅಂತಂದರೆ ಮಾಮೂಲಿ ಕರ್ಪೂರ ಇಲ್ಲ ಅಲ್ಲ, ಇದು ಪಚ್ಚ ಕರ್ಪೂರ ಬರುತ್ತಲ್ವ, ಅದನ್ನು ಹಾಕಬೇಕಾಗತ್ತೆ. ಅದನ್ನು ಹಾಕೋದ್ರಿಂದನೇ ಒಂದು ಟೆಂಪಲ್ ಸ್ಟೈಲಲ್ಲಿ ಪ್ರಸಾದ ರೆಡಿ ಆಗುತ್ತೆ. ನಂತರ ನೆನೆಸ್ಕೊಂಡಿದ್ವಲ್ವ ಅವಲಕ್ಕಿ, ಅದನ್ನು ಹಾಕ್ಕೊಂಡು ಇವಾಗ ನಾವು ಹುರ್ಕೊಂಡಿದ್ವಲ್ವ ಡ್ರೈ ಫ್ರೂಟ್ಸು, ಅದನ್ನು ಕೂಡ ಹಾಕ್ಕೊಂಡು 1 ನಿಮಿಷಗಳ ಕಾಲ ಮುಚ್ಚಿಡಬೇಕಾಗತ್ತೆ. ಮುಚ್ಚಿಟ್ಟು ಇದನ್ನು ಅರಳ್ಕೊಳ್ಳುತ್ತೆ, ಸ್ವಲ್ಪ ಬೆಲ್ಲದಲ್ಲಿ ಸೇರ್ಕೋಬೇಕು ಅವಲಕ್ಕಿ. ಇವಾಗ ಮುಚ್ಚಿಟ್ಟು ನಂತರ ಅದನ್ನು ಒಂದು ಬೌಲ್ಗೆ ಸರ್ವ್ ಮಾಡಿಕೊಂಡು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಇದನ್ನು ಮಾಡಿಕೊಂಡು ನೀವು ಇಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ನಿಮಗೆ ಒಂದು ಸ್ಪೂನ್ ಇದನ್ನು ತಿಂದು ನೋಡಿ, ಖಂಡಿತವಾಗ್ಲೂ ನೀವು ಟೆಂಪಲಲ್ಲಿ ಮಾಡ್ತಾರಲ್ವ ಅದೇ ಥರನೇ ಇರುತ್ತೆ ಪಚ್ಚ ಕರ್ಪೂರನ ಬಳಸೋದ್ರಿಂದ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಹೆಂಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಕೂಡ ಟ್ರೈ ಮಾಡಿಬಿಟ್ಟು ತಿಳಿಸಿ. Thank you for watching. Thank you. ನಾನು ಇದನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಇತ್ತಲ್ವ, ಆವತ್ತು ಕೃಷ್ಣನಿಗೆ ಇಷ್ಟವಾಗಿರುವಂಥ ಒಂದು ಪ್ರಸಾದ ಅಂತ ಅಂದ್ಬಿಟ್ಟು ಮಾಡಿದ್ದೆ. ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವ್ದಾರ ಹಬ್ಬ ಇರಬೇಕಾದ್ರೆ ಅಥವಾ ಶುಕ್ರವಾರಗಳಲ್ಲಿ ಮಾಡಿ ಟ್ರೈ ಮಾಡಿ. Thank you.